Vijay Trisha affair, Thalapathy ಜೊತೆ ರಹಸ್ಯ ಸಂಬಂಧ, ಪತ್ನಿ ಸಂಗೀತಾಗೆ ಡಿವೋರ್ಸ್ ಫಿಕ್ಸಾ, ಸಿಕ್ಕೇ ಬಿಟ್ಟು ಪ್ರೂಫ್. ಪ್ರೈವೇಟ್ ಫ್ಲೈಟ್ ಡೇಟಿಂಗ್, ಆ ಒಂದು ಫೋಟೋ ಹೇಳಿದ್ದೇನು? ಗಾಸಿಪ್, ಗಾಳಿ ಸುದ್ದಿ ಗ್ಲಾಮರ್ ಪ್ರಪಂಚದಲ್ಲಿ ಮತ್ತು cinima ರಂಗದ ತಾರೆಯರ ಜೀವನದಲ್ಲಿ ತುಂಬಾನೇ ಕಾಮನ್. ತಮ್ಮ ವೈಯಕ್ತಿಕ ಜೀವನದಲ್ಲಿ ಒಂದು ಗೊಂಬೆ ಜೊತೆ ಆಟ ಆಡಿದ್ರೂ ಕೂಡ ಅದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗುತ್ತೆ, ಟ್ರೋಲ್ಗಳ ಬಾಯಿಗೆ ಆಹಾರವೂ ಆಗುತ್ತೆ. ಇದೆಲ್ಲ ಗೊತ್ತಿದ್ರೂ ಕೂಡ ಕೆಲವೊಬ್ರು ಇಲ್ಲಿ ಬದುಕು ಮುನ್ನಡೆಸ್ತಿದ್ದಾರೆ. ಯಾರು ಏನೇ ಅಂದ್ರೂ ಯಾವುದಕ್ಕೂ ಕೇರ್ ಮಾಡದೆ ಬದುಕ್ತಿದ್ದಾರೆ. ಹೌದು, ಗ್ಲಾಮರ್ ಗೊಂಬೆ trisha ಮತ್ತು ತಳಪತಿ ವಿಜಯ್ ಈಗ trisha ಜೊತೆ ಮತ್ತೊಮ್ಮೆ ಕಾಣಿಸಿಕೊಂಡಿದ್ದಾರೆ. ಕೀರ್ತಿ ಸುರೇಶ್ ಮದುವೆಗೆ ತಮ್ಮ ಪತ್ನಿ ಸಂಗೀತಾ ಜೊತೆ ಹೋಗದೆ trisha ಜೊತೆ ಹೋಗಿದ್ದಾರೆ. ಇದಕ್ಕೆ ಪ್ರೂಫ್ ಕೂಡ ಸಿಕ್ಕಿದೆ. ಚೆನ್ನೈ ವಿಮಾನ ನಿಲ್ದಾಣದಲ್ಲಿ ಭದ್ರತಾ ಚೆಕ್ ಪಾಯಿಂಟ್ ಬಳಿ ಇಬ್ಬರು ಇರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಒಬ್ಬರು ಜೊತೆಯಾಗಿ ಒಬ್ಬರು ಪ್ರಯಾಣ ಮಾಡ್ತಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಂತೆ ಇರುವ ಫ್ಲೈಟ್ ಟಿಕೆಟ್ ಕೂಡ ಟ್ರೆಂಡ್ ಆಗ್ತಾ ಇದೆ. ಸದ್ಯಕ್ಕೆ ಈ ಫ್ಲೈಟ್ ಟಿಕೆಟ್ ಹಲವು ಪ್ರಶ್ನೆಗಳನ್ನ ಅಭಿಮಾನಿ ಮನದಲ್ಲಿ ಹುಟ್ಟುಹಾಕಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಈ ಮೂಲಕ vijay ಮತ್ತು ಸಂಗೀತಾ ದಾಂಪತ್ಯದ ವಿಚಾರ ಮತ್ತೊಮ್ಮೆ ಗಾಸಿಪ್ ಆಗಿದೆ. ಗಂಡ ಹೆಂಡತಿ ನಡುವೆ ನಿಜಕ್ಕೂ trisha ಬಂದಿದ್ದಾರಾ ಅನ್ನುವ ಅನುಮಾನ ಅನೇಕರನ್ನ ಕಾಡ್ತಾ ಇದೆ. ಇನ್ನು ಹತ್ತು ವರ್ಷದ ಹಿಂದೆಯೇ trisha ಮದುವೆ ಆಗ್ಬೇಕಿತ್ತು. ಇಬ್ಬರ ನಿಶ್ಚಿತಾರ್ಥ ಕೂಡ ನೆರವೇರಿತ್ತು. ಆದ್ರೆ ಆ ನಂತರ ಇಬ್ಬರ ಸಂಬಂಧ ಮುರಿದು ಬಿತ್ತು. ಆ ನಂತರ ರಾಣಾ ದಗ್ಗುಬಾಟಿ ಜೊತೆ trisha ಹೆಸರು ತಳುಕು ಹಾಕೊಂಡಿತ್ತು. ಇಬ್ಬರು ಮದುವೆಯಾಗಲಿದ್ದಾರೆ ಎನ್ನುವ ಸುದ್ದಿ ಹರಿದಾಡ್ತಾ ಇತ್ತು. ಒಟ್ನಲ್ಲಿ vijay ಮತ್ತು trisha ಖಾಸಗಿ ವಿಮಾನದಲ್ಲಿ ಜೊತೆ ಜೊತೆಯಾಗಿ ಪ್ರಯಾಣ ಮಾಡಿರುವ ಫೋಟೋ ಮತ್ತು ಫ್ಲೈಟ್ ಟಿಕೆಟ್ ವೈರಲ್ ಆಗಿದೆ. ಈ ಮೂಲಕ vijay ಮತ್ತು trisha ಸಂಬಂಧ ಮತ್ತೊಮ್ಮೆ ಚರ್ಚೆಯಾಗ್ತಾ ಇದೆ. ಗೋವಾದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡ ತಳಪತಿ ವಿಜಯ್ ಮತ್ತು trisha ಗಾಳಿ ಸುದ್ದಿಗಳಿಗೆಲ್ಲ ನಿಜವಾಗುವ ಸಮಯ ಬಂತು ಎಂದು ತೋರಿಸ್ತಾ ಜೋಡಿ ಎಂದು ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಆದರೆ vijay ಅಭಿಮಾನಿಗಳು ಮಾತ್ರ ನಟ vijay ಪತ್ನಿಯ ಪರವಾಗಿ ನಿಂತಿದ್ದಾರೆ. Entertainment bureau, Ee Sanje News.